ಈ ರೀತಿಯಾಗಿ ಎಗ್ ಬುರ್ಜಿ ಮಾಡೋದ್ರಿಂದ ತುಂಬ ರುಚಿಯಾಗ್ತದೆ ಮತ್ತು ರುಚಿ ಸಹ ಬೇರೆ ಥರ ಬರ್ತದೆ. ಎಗ್ ಬುರ್ಜಿ ಅಂತ ಅನಿಸೋದಿಲ್ಲ, ಬೇರೆ ಏನೋ ಪಲ್ಯ ಅಂತ ಅನಿಸುತ್ತೆ. ಆದರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರ್ತದೆ. ನಿಮಗೂ ಆಶ್ಚರ್ಯ ಆಗುತ್ತೆ. ಒಂದು ಸಲ ಮಾಡಿ ತಿಂದು ನೋಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ಎಗ್ ಬುರ್ಜಿ ಮಾಡಿ ತೋರಿಸ್ತಾ ಇದ್ದೇನೆ. ಇದೇನಪ್ಪ ಎಗ್ ಬುರ್ಜಿ, ಇದು ನಮ್ಗೆ ಗೊತ್ತಿಲ್ಲದೆ ಇರೋದಾ ಅಂತ ಅಂದ್ಕೋಬೇಡಿ. ಇದು ತುಂಬ ಡಿಫ್ರೆಂಟ್ ಆಗಿದೆ. ಇದು ಒಂದು ಸಲ ಮಾಡಿ ತಿಂದು ನಿಮ್ಗೆ ಗೊತ್ತಾಗುತ್ತೆ ಇದು ಟೇಸ್ಟ್ ಏನಂತ. ನಾನು ಎಗ್ ಬುರ್ಜಿ ಮಾಡೋದಕ್ಕೆ ಬಂಡಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ.
ನಾನು
ಇದಕ್ಕೀಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂತಹ ಹಸಿಮೆಣಸನ್ನು ಸಹ ಸೇರಿಸಿದ್ದೇನೆ. ಹಸಿಮೆಣಸು ಒಂದು 4 ಅಥವಾ 5 ಹಾಕೋಬಹುದು. ನಾನು 4 ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮಕ್ಕಳಿಗೆ ಖಾರ ಜಾಸ್ತಿ ಆಗಲ್ಲ. ನಮಗೆ ನಮ್ಮ ಯಜಮಾನ್ರಿಗೆ ಖಾರ ಅಂದರೆ ಇಷ್ಟ, ಆದರೆ ಮಕ್ಕಳಿಗೆ ಆಗೋದಿಲ್ಲ. ಅದನ್ನು ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋಬಹುದು, ಖಾರ ಹೆಚ್ಚು ತಿನ್ನೋರಾದರೆ. ಈಗ ಅದಕ್ಕೆ ಒಂದು ಅರ್ಧ ಟೊಮೆಟೊ ಅಥವಾ ಒಂದೂವರೆ ಟೊಮೆಟೊ ಅದನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈಗ
ಇದು ತುಂಬ ರುಚಿ ಕೊಡುತ್ತದೆ. ಇದು ಬೇರೆ ಥರ ಟೇಸ್ಟ್ ಬರ್ತದೆ. ನೀವು ಒಂದ್ಸಲ ಮಾಡಿ ನೋಡಿ. ಈಗ ಈರುಳ್ಳಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಹಾಕಿ ಆದಮೇಲೆ ಈಗ ಹಸಿ ಶುಂಠಿ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ಇದಕ್ಕೆ ಹಾಕಿಕೊಳ್ತೇನೆ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಒಂದ್ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ನಾನು ಇದು ಮೂರನೇ ಸಲ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿರೋದ್ರಿಂದ ನಾನು ನಿಮ್ಮ ಜೊತೆ ಯಾಕೆ ಹಂಚ್ಕೋಬಾರ್ದು ಅಂತ ಅನಿಸ್ತು, ಅದಕ್ಕೋಸ್ಕರ ಹಂಚ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಇದು ತುಂಬ ಚೆನ್ನಾಗಾಗ್ತದೆ, ನೀವು ಮಾಡಿ ನೋಡಿ. ಈಗ ಇದು ಸುಮಾರು ಫ್ರೈ ಆಗ್ತಾ ಫ್ರೈ ಆಗ್ತಾ ಬಂದಿದೆ. ಅದಕ್ಕೆ ಈಗ ಕಟ್ ಮಾಡ್ಕೊಂಡು ಇಟ್ಕೊಂಡಂತಹ ಬಸಳೆ ಸೊಪ್ಪು ಅದನ್ನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೀಗ ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ಚಿಲ್ಲಿ ಪೌಡರ್, ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪೌಡರ್, ಜೀರಿಗೆ ಪೌಡ್ರ್ ಹಾಕ್ಕೊಂಡು
ಜೀರಿಗೆ ಪೌಡ್ರ್ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿ ಬರ್ತದೆ ಸ್ನೇಹಿತರೆ, ನೀವು ಒಂದ್ಸಲ ಮಾಡಿ ನೋಡಿ. ನಾನಿದು 2-3ನೇ ಸಲ ಮಾಡ್ತಾ ಇರೋದು. ಮೊದಲು 2 ಸಲ ಮಾಡಿದ್ದೇನೆ, ಇದು 3ನೇ ಸಲ. ಈಗ ಅದಕ್ಕೆ ತೆಂಗಿನ ತುರಿಯನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ.
ತೆಂಗಿನ ತುರಿ ನಿಮ್ಗೆ ಬೇಕಾದಷ್ಟೇ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಗೆ ಬೇಡ ಅನಿಸಿದರೆ ಹಾಕ್ಕೋಬೇಡಿ. ಇದು ಪಲ್ಯದ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಳ್ತದೆ. ಅದನ್ನು ಹಾಕಿದ್ದೀನಿ. ನಾನು ಒಂದು ಸಲ ಅನಿಸ್ತು, ನಾನು ಈ ಥರ ಮಾಡಿದ್ನಲ್ಲ, ನಿಮ್ಮ ಜೊತೆ ಯಾಕೆ ಹಂಚ್ಕೋಬಾರ್ದು ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊಂಡೇನೆ. ತುಂಬ ಚೆನ್ನಾಗಿ ಬರ್ತದೆ ಇದು. ಈಗ ಈ ಕಡೆ ಇನ್ನೊಂದು ಬಂಡಿ ಇಟ್ಟು, ಪಾತ್ರೆ ಇಟ್ಟು, ಗ್ಯಾಸ್ ಮೇಲೆ ಬಿಸಿಗಿಟ್ಟು
ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ಮೇಲೆ ಅದಕ್ಕೆ
ಈಗ ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಸಹಿತ ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ನಮಗೆ ಜೀರಿಗೆ ಫ್ಲೇವರ್ ಇಷ್ಟ ಆಗುತ್ತೆ, ಅದಕ್ಕೆ ಜೀರಿಗೆ ಪೌಡ್ರ್ ಹಾಕಿದ್ದೀನಿ, ಆದರೂ ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದು ದೋಸೆ, ಅನ್ನ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರ್ತದೆ, ಪೂರಿಗೂ ಸಹ.
ಇದಕ್ಕೀಗ ಒಂದೊಂದಾಗಿ ಮೊಟ್ಟೆಯನ್ನು ಒಡ್ಕೊಂಡು ಹಾಕಿಕೊಳ್ತೇನೆ.
ನಿಮಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಮನೇಲಿ ಎಷ್ಟು ಜನ ಇದ್ದೀರಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು 4 ಜನ ಇದ್ದೀವಿ. ಇದು ಒಂದೇ ಊಟಕ್ಕೆ, ಇದರಿಂದ ಒಂದು ಊಟಕ್ಕೆ 4 ಹಾಕಿ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಖಾರ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಉಪ್ಪು ಪಲ್ಯಕ್ಕೂ ಹಾಕಿದ್ದೀನಿ, ಈಗ ಇದಕ್ಕೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಸಹ ಆಗಿದೆ. ಈಗ ನಿಮಗೆ ಖಾರ ಜಾಸ್ತಿ ಬೇಕಂದರೆ ಖಾರ ಪೌಡ್ರು ಜಾಸ್ತಿ ಹಾಕ್ಕೋಬೋದು. ಅದಕ್ಕೆ ನನಗೆ ಸ್ವಲ್ಪ ಮಕ್ಕಳಿಗಂತ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಈಗ ಪಲ್ಯ ಸಹ ಇದು ಸೇರಿಸ್ಕೊಳ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಬೆಂದಿದೆ ನೋಡಿ, ಈಗ ರೆಡಿ ಆಗಿದೆ. ನೀವು ಸಹ ಒಮ್ಮೆ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರ್ತದೆ. ಇದು ತುಂಬ ಡಿಫ್ರೆಂಟ್ ಆಗಿರ್ತದೆ. ಬಸಳೆ ಸೊಪ್ಪು ಹಾಕಿರೋದ್ರಿಂದ ಇದು ತುಂಬ ರುಚಿ ತುಂಬ ಡಿಫ್ರೆಂಟ್ ಕೊಡುತ್ತೆ. ನೀವು ಒಂದು ಸಲ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.